Praise the Lord. ದೇವರ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಐದನೇ ವಚನವನ್ನು ನಾವು ಓದಿಕೊಳ್ಳೋಣ. ಸಮಯವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಬೆಲೆ ಉಳ್ಳದೆಂದು ಉಪಯೋಗಿಸಿ. ಹೌದು ಪ್ರಿಯ ದೇವಜನರೇ, ಸಮಯವನ್ನು ದೇವರು ನಮಗೆ ಕೊಟ್ಟಿರುವ ಸಮಯವನ್ನು ನಾವು ವ್ಯರ್ಥವಾಗಿ ಕಳ್ಕೊಳ್ಳದೆ, ಸುಮ್ಮನೆ ಕಳ್ಕೊಳ್ಳದೆ ಅದನ್ನು ಬೆಳೆ ಬೆಲೆ ಉಳ್ಳದೆಂದು ನಾವು ಎಣಿಸಿಕೊಂಡು ಜೀವಿಸುವವರಾಗಿರೋಣ. ಯಾಕಂದರೆ ಕಳೆದೋದ ಸಮಯವು, ಕಳೆದೋದ ದಿನವು ಹಿಂತಿರುಗಿ ನಮ್ಮ ಜೀವಿತದಲ್ಲಿ ನಾವು ಹೊಂದಿಕೊಳ್ಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇರುವಂಥ ಸಮಯವನ್ನು, ದಿನವನ್ನು ನಾವು ಅಮೂಲ್ಯವಾಗಿ ಪ್ರಾರ್ಥನೆಯಲ್ಲಿಯೂ ದೇವರ ಸಂಗಡ ನಾವು ಕಳೆಯುವವರಾಗಿರೋಣ. ಏಕೆಂದರೆ ಅನೇಕರು ನಿನ್ನೆ ಕಂಡಂಥವರು ಈ ದಿನ ನಾವು ಕಾಣ್ತಿಲ್ಲ, ಈ ದಿನ ಕಾಣುವವರನ್ನು ನಾಳೆ ನಾವು ಕಾಣ್ತಿಲ್ಲ. ಅಷ್ಟು ಉಪದ್ರವಗಳಲ್ಲಿ, ಕೇಡುಗಳಲ್ಲಿಯೂ ಇರುವಂಥ ದಿನಗಳಾಗಿದೆ. ಇನ್ನೂ ಅನೇಕ ಉಪದ್ರವಗಳು ಮುಂದಿನ ದಿನಗಳಲ್ಲಿ ನಾವು ಕಾಣುವವರಾಗಿದ್ದೀವಿ. ಹಾಗಾಗಿ ಎಚ್ಚರಿಕೆ ಉಳ್ಳವರಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿ, ಇರುವಂಥ ಸಮಯವನ್ನು ನಾವು ಉಪಯೋಗಿಸಿಕೊಳ್ಳುವವರಾಗಿ, ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡುವವರಾಗಿ, ಅನೇಕ ವಿಷಯಗಳ ಕುರಿತಾಗಿ ದೇವರ ಸಮ್ಮುಖದಲ್ಲಿ ನಾವು ಬಿನ್ನಹ ಮಾಡುವವರಾಗಿ, ಆ ಸಮಯವನ್ನು ಅಮೂಲ್ಯ ಸಮಯವೆಂದು, ಬೆಲೆ ಉಳ್ಳದೆಂದು ನಾವು ಎಣಿಸಿಕೊಳ್ಳುವವರಾಗಿರೋಣ. ವ್ಯರ್ಥವಾದ ಕಾರ್ಯಗಳಿಗಾಗಿ, ಈ ಲೋಕದ ಕಾರ್ಯಗಳಿಗಾಗಿಯೂ, ಬೇಡವಾದ ಮಾತುಗಳಿಗಾಗಿಯೂ ನಾವು ಸಮಯವನ್ನು ಕೊಡದ ರೀತಿಯಲ್ಲಿ ಆ ಸಮಯವನ್ನು ದೇವರ ಸಮ್ಮುಖದಲ್ಲಿ, ದೇವರ ಆಲಯದಲ್ಲಿ, ದೇವರ ಮಕ್ಕಳೊಂದಿಗೆ ನಾವು ಕಳೆಯುವವರಾಗಿರೋಣ. ಹೌದು ಪ್ರಿಯ ದೇವಜನರೇ, ಈ ವಾಕ್ಯದಿಂದ ದೇವರ ಈ ದಿನವನ್ನು ನಿಮಗೆ ಆಶೀರ್ವಾದಿಸಲಿ. God bless you all.